ಇವತ್ತಿನ ದಿನ Komul ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದು, ನಮ್ಮ ಪಕ್ಷದ ನಮ್ಮ ತಾಲೂಕಿನ ಶಾಸಕರಾದ ಶ್ರೀ ಮಂಜಣ್ಣವರು, ಕಣೇಲ್ ನಾಗರಾಜಣ್ಣವರು, ನಮ್ಮ MP ಅವರು ಆನಂದ್ ರೆಡ್ಡಿ ಅಣ್ಣವರು, MR Murali ಅವರು, ನಮ್ಮ PM ವೆಂಕಟರಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ರಘುಪತಿ ರೆಡ್ಡಿ ಅವರು, DC bank ಸದಸ್ಯರು, ಸುಮಾರು ಜನ ಇನ್ನು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಒಮ್ಮತದಿಂದ ಒಂದು ಒಗ್ಗಟ್ಟಿಂದ ನಮ್ಮ ಕೆಲಸ ಮಾಡಿ ಇವತ್ತಿನ ದಿನ ನಮ್ಮ ಆಂಜನೇಯ ರೆಡ್ಡಿನವರು ಸುಮಾರು ಎಲ್ಲ ನಮ್ಮ ಎಲ್ಲ ಸಮುದಾಯದ ನಾಯಕರು ಸಹ ನಮಗೆ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ.
ಸ್ವಲ್ಪ ಹಿಂದೆ ನಡೀರಿ, ತಳ್ಳಬೇಡಿ.
ಬಹುಶಃ ಆ ಒಂದು ಆಶೀರ್ವಾದದಿಂದ ಇವತ್ತು ದಿನ ನನ್ನನ್ನು ಜಯಚಂದ್ರನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಒಂದು ಆಡಳಿತ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದೀನಿ.
ಈ ಗೆಲುವು
ಎಲ್ರಿಗೂ ನಾನು ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ನಿರೀಕ್ಷೆ ಎಷ್ಟು ಮತಗಳು ಬಂದಿದೆ ಸರ್?
ಒಂದು 10 ಓಟ್ ಕಡಿಮೆ ಆಗಿದೆ. ನಮ್ಮ ನಿರೀಕ್ಷೆ ಏನಿತ್ತು ಒಂದು 10 ಓಟು ಕಡಿಮೆ ಆಗಿದೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಅವರು ಪ್ರತಿಸ್ಪರ್ಧಿ ನಿಂತಿದ್ರಲ್ಲ, ಅದಕ್ಕೆಲ್ಲ ನಾವು ಅದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿರಲ್ಲ. ಆಯಿತು, ಆಗಿದೆ.
ನಿರೀಕ್ಷೆ ಎಷ್ಟು ಸರ್?
ಏನು? ನಮ್ಮ ನಿರೀಕ್ಷೆ 55ರಿಂದ 55 ಓಟ್, 55ರಿಂದ ಮೇಲೇನೆ.
ನಿರೀಕ್ಷೆ ಎಷ್ಟಿತ್ತು?
ಸರ್, ಈಗ ಎಷ್ಟು ಓಟ್ ಮತ, ಎಷ್ಟು ಓಟ್ ಬಂದಿದೆ ಸರ್?
45 ಬಂದಿದೆ. 45.